ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಸೂಕ್ಷ್ಮ ಲೋಕದ ಕಾರ್ಯಾವಳಿಗೆ ಸಂಬಂಧಪಟ್ಟಂತೆ, ಸೂಕ್ಷ್ಮ ಲೋಕದ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ಎಲೆಕ್ಟ್ರಾನಿಕ್ ಹ್ಯಾಕರ್ಸ್ ಏನಿರ್ತಾರೆ, ಈಗ ನಮ್ಮ ರಾಜ್ಯದಲ್ಲಾಗಿರ್ಬೋದು, ದೇಶದಲ್ಲಾಗಿರ್ಬೋದು, ಅನ್ಯ ಕಡೆ ಆಗಿರಬಹುದು, ಎಲೆಕ್ಟ್ರಾನಿಕ್ ಫೋನ್ಗಳಾಗಿರ್ಬೋದು, ಲ್ಯಾಪ್ಟಾಪ್ ಆಗಿರ್ಬೋದು, ಯೂಟ್ಯೂಬ್ ಚಾನೆಲ್ಗಳನ್ನಾಗಿರ್ಬೋದು, ಇನ್ನಿತರ ಯಾವುದೇ ಒಂದು ವಿಧಾನಗಳಲ್ಲಿ ಹ್ಯಾಕ್ ಮಾಡ್ತಕ್ಕಂಥದ್ದು ಆಗಿರ್ಬೋದು. ಈ ಒಂದು ಹ್ಯಾಕರ್ಸ್ಗಳ ಪಾತ್ರ ಏನು? ಸೂಕ್ಷ್ಮ ಲೋಕದ ಕಾರ್ಯಾವಳಿಗಳಲ್ಲಿ ಈ ಹ್ಯಾಕರ್ಸ್ಗಳ ಪಾತ್ರ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಸೂಕ್ಷ್ಮ ಲೋಕ ಅಂದ್ರೆ ನಿಮ್ಗೆ ಹೆಸರಲ್ಲೇ ಇರುವಂತೆ ಅದು ಕಣ್ಣಿಗೆ ಕಾಣಿಸೋದಿಲ್ಲ. ಹಾಗಿದ್ಮೇಲೆ ಕಣ್ಣಿಗೆ ಕಾಣಿಸದೇ ಇರ್ತಕ್ಕಂಥವ್ರು ಕಾರ್ಯ ಮಾಡ್ತಕ್ಕಂಥವ್ರು ಯಾರು ಅಂದ್ರೆ ಆತ್ಮಗಳು. ಯಾವ ರೀತಿಯಾದಂಥ ಕಾರ್ಯಗಳನ್ನ ಮಾಡ್ತಾವೆ? ಹಾನಿಕಾರಕ ಕಾರ್ಯಗಳನ್ನ ಮಾಡ್ತಕ್ಕಂಥದ್ದೇ ಹ್ಯಾಕ್ ಮಾಡ್ತಕ್ಕಂಥದ್ದು. ಅದಕ್ಕೆ ಹಾಗಾದ್ರೆ ಸಕಾರಾತ್ಮಕ ಕಾರ್ಯಗಳನ್ನ ಮಾಡಲು ಹ್ಯಾಕ್ ಮಾಡೋದಿಲ್ವೇ? ಖಂಡಿತ ಕೂಡ. ಅದು ಯಾವ ಒಂದು ಸುರಕ್ಷಾ ವಿಭಾಗದಲ್ಲಿ, ರಕ್ಷಣಾ ವಿಭಾಗದಲ್ಲಿ ಈ ರೀತಿಯಾದಂತಹ ಒಂದು ಸರ್ಕಾರದ ಕಾರ್ಯಾವಳಿಗಳಿಗೆ ಸಂಬಂಧಪಟ್ಟಂತೆ ಕಾರ್ಯಗಳೇನ್ ಮಾಡ್ತಾರೆ, ಅದು ಸಕಾರಾತ್ಮಕ. ಆದ್ರೆ ಮ್ಯಾಕ್ಸಿಮಮ್ ನೂರರಲ್ಲಿ ತೊಂಬತ್ತು ಪ್ರತಿಶತ ಹಾನಿಕಾರಕ ಹ್ಯಾಕರ್ಸ್ಗಳೇ ಆಗ್ತಾರೆ ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ. ಹಾಗಿದ್ಮೇಲೆ ಅವ್ರುಗಳ ದೇಹದ ಜೀವಾತ್ಮದ ಕಾರ್ಯ ಪ್ರಭಾವ ಸೂಕ್ಷ್ಮ ಲೋಕಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು. ಸೂಕ್ಷ್ಮ ಲೋಕದ ಆತ್ಮಗಳೇನಿದ್ದಾವೆ ಅವು ಈ ಭೂಮಂಡಲದ ಜೀವರಾಶಿಗಳೆಲ್ಲವನ್ನು ಕೂಡ ಆಳ್ವಿಕೆ ನಡೆಸ್ತಾ ಇರ್ತಕ್ಕಂಥದ್ದು. ಸಕಾರಾತ್ಮಕ ಶಕ್ತಿಗಳು ಸಕಾರಾತ್ಮಕವಾಗಿ, ನಕಾರಾತ್ಮಕ ಶಕ್ತಿಗಳು ತಮ್ಮ ಶಕ್ತಿ ಸಾಮರ್ಥ್ಯ ವಿಭಾಗ, ಆತ್ಮದ ವಿಸ್ತಾರತೆ, ಆತ್ಮಗಳ ಗುಂಪು ಇದನ್ನು ಹೆಚ್ಚಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದರಿಂದಾಗಿ ಈ ಒಂದು ಹ್ಯಾಕ್ ಮಾಡ್ತಕ್ಕಂಥ ದೇಹಗಳೇನಿರ್ತಾವೆ, ಜೀವಾತ್ಮಗಳು, ಮನುಷ್ಯರು ಯಾರಿರ್ತಾರೆ ಅವರು ತುಂಬಾ ಸಣ್ಣ ಪ್ರಮಾಣದ ಮತ್ತು ಕಡಿಮೆ ಪ್ರಮಾಣದ ಆತ್ಮಶಕ್ತಿಯನ್ನ ಹೊಂದಿರ್ತಕ್ಕಂಥವ್ರು ಆಗಿರ್ತಾರೆ. ದೇಹ ಎಂಬತಕ್ಕಂಥದ್ದು ಇರುತ್ತೆ, ಬುದ್ಧಿ ಎಂಬತಕ್ಕಂಥದ್ದು ಇರುತ್ತೆ, ಆದ್ರೆ ಅವರ ಸ್ವಂತಕ್ಕೆ ಬಳಸುವಂತಹ ಸ್ಥಿತಿಗೆ ಇರೋದಿಲ್ಲ. ನೀವೇ ಅನ್ಕೊಂಡಿರ್ಬೋದು ಹ್ಯಾಕರ್ಸ್ ಎಲ್ಲ ವೆರಿ ಇಂಟೆಲಿಜೆಂಟ್, ಸ್ಮಾರ್ಟ್, ಒಂದು ದಾರಿಯನ್ನು ಮುಚ್ಚಿದ್ರೆ ಹಲವು ದಾರಿಗಳನ್ನ ತೆರೆದುಕೊಳ್ತಾರೆ. ಆ ರೀತಿಯಾಗಿ ಇರೋದಿಲ್ಲ. ಆ ರೀತಿಯಾಗಿ ತೆರೆದುಕೊಳ್ಳೋದಾದ್ರೆ ಹ್ಯಾಕ್ ಮಾಡ್ತಕ್ಕಂಥ ಅಗತ್ಯ ಇರೋದಿಲ್ಲ. ಈ ಪ್ರಪಂಚದಾದ್ಯಂತ ಹಲವು ವಿಭಾಗಗಳಲ್ಲಿ ಹೆಸರು ಮಾಡಿರ್ತಕ್ಕಂಥದ್ದು, ಸಕಾರಾತ್ಮಕವಾಗಿ ಹೆಸರು ಮಾಡ್ತಿರ್ತಕ್ಕಂಥದ್ದು, ಕೀರ್ತಿ ಮಾಡಿರ್ತಕ್ಕಂಥವ್ರನ್ನ ಕೂಡ ನಾವು ನೋಡ್ಬೋದು. ಕಾರ್ಯಗಳನ್ನ ಮಾಡಿರ್ತಕ್ಕಂಥವ್ರು ಅತೀ ಸ್ಮಾರ್ಟ್ ಇದ್ದಂತಹ ಪಕ್ಷದಲ್ಲಿ ಹಲವು ಕ್ಷೇತ್ರಗಳಲ್ಲಿ ಕೂಡ ಯಶಸ್ಸನ್ನ ಪಡಿಬಹುದು. ಅವರು ಸ್ಮಾರ್ಟ್ ಅಲ್ಲ, ಬದಲಿಗೆ ಜೀವಶಕ್ತಿ ಎಂಬತಕ್ಕಂಥದ್ದೇನಿದೆ ಅದು ಕಡಿಮೆ ಇದೆ. ಅದರ ಕಾರಣದಿಂದ ಅನ್ಯ ಆತ್ಮಗಳೇನಿರ್ತಾವೆ ಬೇರೊಂದು ಆತ್ಮಗಳನ್ನ ಆ ದೇಹಕ್ಕೆ ಇಂಜೆಕ್ಟ್ ಮಾಡಿ ತಮ್ಮ ಹಾನಿಕಾರಕ ವ್ಯವಹಾರ ಹಣೆ ಮತ್ತು ತನ್ನ ಹಾನಿಕಾರಕ ಗುಂಪಿನ ವಿಸ್ತರಣೆಗೆ ಸಂಬಂಧಪಟ್ಟಂತೆ ಕಾರ್ಯವನ್ನ ಮಾಡಲು ಕಡಿಮೆ ಪ್ರಮಾಣದ ಶಕ್ತಿ ಇರ್ತಕ್ಕಂತಹ, ಕಡಿಮೆ ಪ್ರಮಾಣದ ಊರ್ಜೆ ಇರ್ತಕ್ಕಂಥ ಜೀವಾತ್ಮಗಳ ದೇಹವನ್ನ ಆಯ್ಕೆ ಮಾಡ್ಕೋತಾರೆ. ಆ ಮಿದುಳಂತೂ ಇರುತ್ತೆ, ಬುದ್ಧಿ ಅಂತೂ ಇರುತ್ತೆ. ಆ ಬುದ್ಧಿಯನ್ನ ಸ್ವತಃಕ್ಕೇನು ಸಕಾರಾತ್ಮಕವಾಗಿ ಬಳಸ್ಕೊಳ್ಳಿಕ್ಕೆ ಯೋಗ್ಯವಾಗಿರೋದಿಲ್ಲ. ಅಂತಹ ಒಂದು ಸ್ಥಿತಿಯನ್ನ ಇವುಗಳ ಪರವಾಗಿ, ಅಂದ್ರೆ ನಕಾರಾತ್ಮಕ ಆತ್ಮಗಳ ಪರವಾಗಿ ಬಳಸಿಕೊಳ್ಳಲು ಆ ದೇಹದಲ್ಲಿ ಅನ್ಯ ನಕಾರಾತ್ಮಕ ಆತ್ಮಗಳನ್ನ ಸೇರಿಸಲಾಗುತ್ತೆ. ಯಾವಾಗ ನಕಾರಾತ್ಮಕ ಆತ್ಮಗಳು ಆ ಸ್ವಂತ ಜೀವಾತ್ಮಕ್ಕಿಂತ ಪ್ರಬಲವಾಗಿರ್ತಾವೆ, ಅಂತಹ ಸಂದರ್ಭದಲ್ಲಿ ಹ್ಯಾಕ್ ಮಾಡ್ತಕ್ಕಂಥ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಯಾವೊಂದು ಇನ್ಸ್ಟ್ರೂಮೆಂಟ್ ಅನ್ನ ಹ್ಯಾಕ್ ಮಾಡ್ಬೇಕು, ಅದರಿಂದ ಯಾವ ರೀತಿಯಾದಂಥ ಮಾಹಿತಿಗಳನ್ನ ಪಡಿಬೇಕು ಅನ್ನೋದಕ್ಕಿಂತ ಏನ್ ಮಾಹಿತಿಯನ್ನ ಕೊಡಬೇಕು, ಕೊಟ್ಟು ಆ ಮನುಷ್ಯನ ಮಿದುಳನ್ನ ಹೇಗೆ ಹಾಳು ಮಾಡ್ಬೇಕು, ಬುದ್ಧಿಯನ್ನ ಹೇಗೆ ಹಾಳು ಮಾಡ್ಬೇಕು, ಜೀವನದ ಕಾರ್ಯಗಳನ್ನ ಹೇಗೆ ಹಾಳು ಮಾಡ್ಬೇಕು. ಈಗ ನೋಡಿ, ಎಷ್ಟೋ ಕಂಪನಿಗಳಿಂದ ನಾವು ಇನ್ಶೂರೆನ್ಸ್ ಕೊಡ್ತೀವಿ ಅಂತ ಈಗಿನ ಕಾಲದಲ್ಲಿ ಒಂದ್ ರೂಪಾಯಿ ದುಡ್ಡು ಕೊಡೋದು ಕಷ್ಟ ಇದೆ. ಆ ಒಂದ್ ರೂಪಾಯಿ ದಾನ ಧರ್ಮ ಮಾಡ್ತಕ್ಕಂಥದ್ದು ಕಷ್ಟ ಇದೆ. ನಾವು ಇಷ್ಟೊಂದು ಉಚಿ ಉಚಿತವಾದಂಥ ಯೋಜನೆಯನ್ನ ಕೊಡ್ತೇವೆ, ಉಚಿತವಾದಂಥ ಇನ್ಶೂರೆನ್ಸ್ ಅನ್ನ ಕೊಡ್ತೇವೆ, ಆ ಒಂದು ಸೌಲಭ್ಯ ಕೊಡ್ತೇವೆ, ಈ ಕಂಪನಿ ಆ ಕಂಪನಿ ಅದು ಇದು. ಆ ನಿಮ್ಗೆ ಏನಾದ್ರು ಆರೋಗ್ಯ ಸರಿ ಇಲ್ಲ ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ಮೆಸೇಜ್ಗಳು ಬರ್ತಾವ, ಅದಕ್ಕೆ ಸಂಬಂಧಪಟ್ಟಂತ ಕಾಲ್ ಬರ್ತಾವ. ನೀವೇನಾದ್ರೂ ಪರ್ಚೇಸ್ ಮಾಡ್ಬೇಕು ಅಂತ ಯಾರ ಜೊತೆನಾದ್ರೂ ಫೋನಲ್ಲಿ ಮಾತನಾಡ್ತಾರೆ, ಅದೇ ಮಾತುಗಳಿಗೆ ಸಂಬಂಧಪಟ್ಟಂತೆ ನೀವೇನ್ ಪರ್ಚೇಸ್ ಮಾಡ್ಬೇಕು ಅನ್ಕೊಂಡಿದ್ರೆ ಅವುಗಳೇ ಅಡ್ವರ್ಟೈಸ್ಮೆಂಟ್ ಬರ್ತಾವೆ. ಅಂದ್ರೆ ಆಲ್ ಓವರ್ ಎಲ್ಲಾ ಕೂಡ ಹ್ಯಾಕಿಂಗ್ ಮಾಡ್ತಕ್ಕಂಥದ್ದು. ಇದ್ರಲ್ಲಿ ಏನ್ ನಡೀತಾ ಇದೆ, ಮಿದುಳು ಮತ್ತು ವಿಷಯಗಳ ಹ್ಯಾಕ್ ಮಾಡ್ತಕ್ಕಂಥದ್ದು ಆಗ್ತಾ ಇದೆ. ಅರ್ಥ, ಯಾವೊಂದು ಜೀವಾತ್ಮಗಳು ಸಕಾರಾತ್ಮಕ ವಾತಾವರಣದಲ್ಲಿ ಮುಂದುವರೆದು ಬದುಕಿ ಯಶಸ್ಸಾಗಬೇಕು, ಆ ಒಂದು ಬದುಕಿ ಯಶಸ್ಸಾಗಲು ತಡೆಯನ್ನ ಮಾಡ್ತಕ್ಕಂಥದ್ದು. ಅದರಲ್ಲಿ ಕಾರ್ಯಗಳು ಯಾರು ಮಾಡ್ತಾ ಇದ್ದಾರೆ, ಕಡಿಮೆ ಶಕ್ತಿಯುಳ್ಳಂತಹ ಜೀವಾತ್ಮಗಳು ಅನ್ಯ ಜೀವಾತ್ಮಗಳಿಗೆ ದೇಹದಲ್ಲಿ ಜಾಗವನ್ನು ಕೊಟ್ಟು ಇರ್ತಕ್ಕಂಥ ಮಿದುಳಿನ ಶಕ್ತಿಯನ್ನ ಬಳಸಿಕೊಂಡು ನಕಾರಾತ್ಮಕವಾಗಿ ಮನುಷ್ಯನ ಜೀವನವನ್ನ ಪರಿವರ್ತಿಸಲು. ಇದರಲ್ಲಿ ಪರ್ಚೇಸ್ ಮಾಡೋದ್ರ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಬಂದ್ರೆ ಹೇಗ್ ನಕಾರಾತ್ಮಕ ಆಯ್ತು? ಈಗ ಇನ್ಶೂರೆನ್ಸ್ ನಾವು ತಗೊಳ್ಳಿ ಅಂತ ಹೇಳಿದ್ರೆ ಹೇಗ್ ನಕಾರಾತ್ಮಕ? ಇದು ಒಂದು ಸಕಾರಾತ್ಮಕ ವಿಷಯಗಳನ್ನು ತಗೊಳ್ಳೋಣ. ಆ ಈ ತರ ಇದ್ದಂತ ಪಕ್ಷದಲ್ಲಿ ಎಷ್ಟು ಜನ ಇಂಥ ವಿಷಯಕ್ಕೆ ಹೋಗ್ತಾರೆ, ಬೇರೆ ಬೇರೆ ವಿಷಯಗಳಿಗೆ. ಕಳ್ತನ ಹೀಗ್ ಮಾಡ್ಬೇಕು, ಮರ್ಡರ್ ಹೀಗ್ ಮಾಡ್ಬೇಕು, ರೇಪ್ ಹೀಗ್ ಮಾಡ್ಬೇಕು, ಭ್ರಷ್ಟಾಚಾರ ಹೀಗ್ ಮಾಡ್ಬೇಕು, ಆ ಸಮಾಜಕ್ಕೆ ಹಾನಿ ಹೀಗ್ ಮಾಡ್ಬೇಕು, ಗುಂಪು ಹೀಗ್ ಕಟ್ಕೋಬೇಕು, ಬುದ್ಧಿ ಈ ತರದ ಗೇಮ್ ಆಡ್ತಾ ಕೂತ್ಕೋಬೇಕು ಬೆಳಗಿಂದ ಸಂಜೆವರೆಗೂ. ಈ ತರದ ಮೈಂಡ್ ಅನ್ನು ವಾಶ್ ಮಾಡ್ತಕ್ಕಂತ ಏನು ಬರ್ತಾವೆ ಹ್ಯಾಕಿಂಗ್. ಆ ಅದರಿಂದ ಏನಾಗ್ತದೆ, ಮನುಷ್ಯ ತನಗೆ ಬೇಕಾದಂತ ಸಕಾರಾತ್ಮಕ ಕಾರ್ಯವನ್ನ ಮಾಡ್ಲಿಕ್ಕೆ ಹೋಗೋದಿಲ್ಲ.
ತನಗೆ ಬೇಕಾದಂತಹ ಕುಟುಂಬ ವರ್ಗಕ್ಕೆ ಸಂಬಂಧಪಟ್ಟಂತಹ ತನಗೆ ಬೇಕಾದಂತಹ ಜವಾಬ್ದಾರಿಗಳು, ಧಾರ್ಮಿಕ ಆಚರಣೆಗಳನ್ನ ಮಾಡ್ಲಿಕ್ಕೆ ಹೋಗೋದಿಲ್ಲ. ಈ ಕೂತ್ಕೊಂಡು ಎಂತೆಂತ ದೊಡ್ಡವರು ಕೂತ್ಕೊಂಡು ಹೀಗೆ ಮಾಡ್ತಾ ಕೂತ್ಕೊಂಡ್ರೆ ಆ ಆ ದೇಹಗಳೇನಾಗ್ಬೇಕು, ಜೀವಾತ್ಮ ಏನಾಗ್ಬೇಕು, ಇಲ್ಲಿ ತಂದಿರ್ತಕ್ಕಂಥ ಆಯಸ್ಸೇನು, ಇಲ್ಲಿ ತಂದಿರ್ತಕ್ಕಂಥ ವಯಸ್ಸೇನು, ಇರ್ತಕ್ಕಂಥ ಸಮಯ ಆದ್ರೆ ಏನು? ಇಪ್ಪತ್ನಾಲ್ಕು ಗಂಟೆ ಒಂದಿನಕ್ಕೆ ಎಷ್ಟು ದಿನ ಎಷ್ಟು ಬೇಗ ಉರುಳೋಗುತ್ತೆ. ಯಾರಿರ್ತಾರೆ ಭೂಮಿ ಮೇಲೆ ಶಾಶ್ವತವಾಗಿ? ಅಷ್ಟ್ರೊಳಗಡೆ ಇರ್ತಕ್ಕಂತಹ ಮಾನವ ಜನ್ಮದ ಕಲ್ಯಾಣಕ್ಕೋಸ್ಕರ ಕಾರ್ಯ ಮಾಡ್ಬೇಕಲ್ವಾ? ಅದನ್ನು ಬಿಟ್ಟು ಮಾಡುವ ಕೆಲಸವನ್ನ ಮಾಡಲು ಬಿಟ್ಟು ಬೇರೊಂದು ಕೆಲಸವನ್ನ ಮಾಡ್ಲಿಕ್ಕೆ ಹೋದ್ರಂತೆ ಹಾಗಾಯ್ತು. ಹ್ಯಾಕರ್ಸ್ ನ ಪಾತ್ರ ಹೇಗಾಗಿದೆ ಅಂದ್ರೆ ಇಡೀ ಸಮಾಜದ ಜೀವಾತ್ಮಗಳನ್ನ ನರಕಕ್ಕೆ ತಳ್ತಕ್ಕಂಥ ಕಾರ್ಯಾವಳಿಗಳಿಗೆ ಸಾಕಾರ ಆಗ್ತಾ ಇದೆ. ಅದಕ್ಕೇನು ಆ ಜೀವಾತ್ಮದ ಕೊರತೆ ಮತ್ತು ಸೂಕ್ಷ್ಮ ಲೋಕದ ಆತ್ಮಗಳೇನಿದ್ದಾವೆ ಆ ಎಲ್ಲ ಆತ್ಮಗಳು ಕೂಡ ವೀಕ್ನೆಸ್ ಇರ್ತಕ್ಕಂತಹ ಆ ದೇಹಗಳನ್ನು ಹುಡುಕ್ತಾವೆ, ಜೀವಾತ್ಮಗಳನ್ನು ಹುಡುಕ್ತಾವೆ. ಅದನ್ನ ಬಳಕೆ ಮಾಡ್ಕೊಂಡು ಅವುಗಳು ಇರ್ತಕ್ಕಂಥ ಹಾನಿಕಾರಕ ಪ್ರಬಲವಾದಂಥ ಶಕ್ತಿಯನ್ನು ಬಳಸಿ ಅವುಗಳಿಗೆ ಯಾವ ಯೋಜನೆ ಮೂಲಕ ಮನುಷ್ಯರನ್ನ ಎಷ್ಟರ ಪ್ರಮಾಣದಲ್ಲಿ, ಸಾವಿರಾರು ಪ್ರಮಾಣದಲ್ಲಿ, ಲಕ್ಷಾಂತರ ಮಟ್ಟದ ಪ್ರಮಾಣದಲ್ಲಿ ಹೇಗೆ ತಮ್ಮ ಕಡೆಗೆ ನಕಾರಾತ್ಮಕವಾಗಿ ಸೆಳೆಯಲು ಸಾಧ್ಯವಾಗುತ್ತೆ. ಓ ಆ ಮನುಷ್ಯನ ಏನಾದ್ರೂ ಕ್ರೋಧದಿಂದ ಇದ್ದಂಥ ಪಕ್ಷದಲ್ಲಿ ಅವನಿಗೆ ಬರೀ ಫೈಟಿಂಗ್ ಮಾಡೋದೇ ಬರೋದು ಸೀನ್ಗಳು ಯಾವಾಗ್ಲೂ. ಅವನು ಫೋನ್ ನೋಡ್ತು ಅಂತ ಅಂದ್ರೆ ಮೆಸೇಜಲ್ಲೂ ಅದೇ, ಗೂಗಲಲ್ಲೂ ಅದೇ, ಯೂಟ್ಯೂಬಲ್ಲೂ ಅದೇ, ವಾಟ್ಸಪ್ಪಲ್ಲೂ ಅದೇ. ಏನ್ ಬರುತ್ತೆ? ಫೈಟ್ ಮಾಡೋದು, ಒಬ್ರಿಗೆ ಹೊಡೆಯೋದು, ತೊಂದರೆ ಕೊಡೋದು. ಇನ್ನೊಬ್ರು ಚಾಡಿ ಹೇಳೋರು ಹೆಂಗಸರಿದ್ರೆ ಅವ್ರು ಅವ್ರ ಮನೆಗೆ ಕಿತಾಪತಿ ಮಾಡೋದು, ಇವ್ರು ಇವ್ರ ಮನೆಗೆ ಕಿತಾಪಡೋದು, ಇದೇ ಮಾಡೋದು. ಇದನ್ನೇ ಕಾರ್ಯವನ್ನ ಮಾಡ್ತಾ ಇದ್ರೆ ಜೀವಾತ್ಮ ಬೆಳವಣಿಗೆ ಎಲ್ಲ ಆಯ್ತು, ಅಶುದ್ಧ ಆಯ್ತು ಕರ್ಮಗಳು. ಕರ್ಮಗಳು ಅಶುದ್ಧ ಆದಂತ ಪಕ್ಷದಲ್ಲಿ ಉದ್ಧಾರ ಹೇಗ್ ಸಾಧ್ಯ ಆಗುತ್ತೆ? ಮನುಷ್ಯ ಹೊಡೆದಾಟಕ್ಕೆ ನಿಂತ್ಕೊಂಡ್ರೆ, ಹೆಣ್ಮಕ್ಳಾಗಿ ಗಂಡ್ಮಕ್ಳಾಗಿ ಚಾಡಿ ಹೇಳೋದಕ್ಕೆ ನಿಂತ್ಕೊಂಡ್ರೆ ಕರ್ಮಗಳು ಅಶುದ್ಧ ಆಯ್ತು, ದುಷ್ಟಶಕ್ತಿಗಳ ಆಹ್ವಾನ ಆಯ್ತು, ಅವು ಬಂದ್ರೆ ಮುಗೀತು. ಆ ಮನುಷ್ಯನ ಬುದ್ಧಿಯನ್ನು ಹಾಳು ಮಾಡ್ತಾವೆ, ಜೀವನನೂ ಹಾಳು ಮಾಡ್ತಾವೆ, ಆ ಬದುಕ್ಲಿಕ್ಕೆ ಬಿಡೋದಿಲ್ಲ. ಸಮಯ ಇರೋದು ನಿಮ್ಗೆ ಇಪ್ಪತ್ನಾಲ್ಕು ಗಂಟೆ ಆದ್ರೆ ಬದುಕೋದೇ ಅವು. ಯಾಕೆಂದ್ರೆ ನೀವೇನ್ ನಡ್ಕೋತಾ ಇದ್ದೀರಿ ನೋಡ್ಕೋತಾ ಇದ್ದೀರಿ ನಿಮ್ಗೆ ಗೊತ್ತಿರೋದಿಲ್ಲ. ಇಂತಹ ಸಂದರ್ಭದಲ್ಲಿ ಈ ಹ್ಯಾಕರ್ಸ್ನ ಪಾತ್ರ ಏನಿದೆ, ಭೂಮಿಯಂತ ಸ್ವರ್ಗದ ಸ್ಥಿತಿಯನ್ನ ನರಕವನ್ನಾಗಿ ಮಾಡೋದಕ್ಕೆ ಕಾರಣವಾಗ್ತಿರ್ತಕ್ಕಂಥ, ನಿಮಿತ್ತವಾಗ್ತಿರ್ತಕ್ಕಂಥ ದೇಹಗಳು. ಅದು ಸಕಾರಾತ್ಮಕ ಕಾರ್ಯ ಅಲ್ಲ. ಬೇರೊಬ್ಬರ ಸ್ವತಂತ್ರವನ್ನ ಕೀಳ್ತಕ್ಕಂಥದ್ದು, ಸ್ವತಂತ್ರವನ್ನ ಹರಣ ಮಾಡ್ತಕ್ಕಂಥದ್ದು. ಇದು ಕಾನೂನು ವಿರುದ್ಧ ಮತ್ತು ಧರ್ಮ ವಿರೋಧ. ಈ ಕಾರ್ಯವನ್ನು ಒಂದು ದೇಹಗಳು ಮಾಡ್ತಾ ಇದ್ದಾವೆ. ಯಾವುದೋ ಒಂದು ಮೂಲೆಯಲ್ಲಿ ಕುತ್ಕೊಂಡು ಮಾಡ್ತಿದ್ದಾವೆ, ದುಡ್ಡನ್ನ ಲಪ್ಟಾಯಿಸ್ತಾ ಇದ್ದಾವೆ, ಅವರು ಡಾಟಾ ಲಪ್ಟಾಯಿಸ್ತಾ ಇದ್ದಾವೆ. ಯಾವ್ದನ್ನ ಲಪ್ಟಾಯಿಸೋದನ್ನು ಕೂಡ ಎಲ್ಲಿಗೆ ಹೋಯ್ತಾನೆ, ಇಲ್ಲೇ ತಿಂತಾನೆ, ಇಲ್ಲೇ ಸುತ್ತೋಗ್ತಾನೆ, ಏನು ತಗೊಂಡೋಗೋದಿಲ್ಲ. ಕರ್ಮ ಅಶುದ್ಧ. ಕರ್ಮ ಅಶುದ್ಧ ಆಗೋದ್ರಿಂದ ಏನಾಗುತ್ತೆ? ನೆಗೆಟಿವ್ ಆತ್ಮಗಳ ಗುಂಪಿಗೆ ಸೇರ್ಪಡೆ, ದಾಳಿ ದಾಳಿ ಮಾಡದಂತೆ ಆತ್ಮಗಳ ಹಾವಳಿ ಏನಾಗುತ್ತೆ? ಎಷ್ಟು ಕೆಟ್ಟ ಕಾರ್ಯವನ್ನು ಮಾಡ್ತಕ್ಕಂಥ, ಎಷ್ಟು ಕೆಟ್ಟ ಆಚರಣೆಯನ್ನು ಮಾಡ್ತಕ್ಕಂಥ ಜನ ಎಲ್ಲೆಲ್ಲಿ ಸಿಗೋದಿಲ್ಲ. ಹಾ ಎಷ್ಟರ ಮಟ್ಟಿಗೆ ನಕಾರಾತ್ಮಕ ಆತ್ಮಗಳ ಲೋಕ ಎಂಬತಕ್ಕಂಥದ್ದು ಪ್ರಾಬಲ್ಯ ಆಗುತ್ತೆ. ಮುಂದೆ ಮುಂದೆ ಜನ ಜೀವನ ಬದುಕ್ಲಿಕ್ಕಾಗತ್ತಾ? ಜೀವಾತ್ಮಗಳಲ್ಲಿ ಹುಟ್ಟಿ ಮನುಷ್ಯನ ಒಂದು ನೈಜವಾದಂಥ ಲೀಲೆ ಏನಿದೆ, ಈ ಒಂದು ದೇಹವನ್ನು ಹೊಂದಿ ಹೇಗಿರುತ್ತೆ ಬದುಕು ಅಂತ ನೋಡ್ಲಿಕ್ಕೆ ಏನ್ ಮನುಷ್ಯ ಬರ್ತಾನೆ, ಅದು ಬದುಕ್ಲಿಕ್ಕಾಗತ್ತಾ? ವಾತಾವರಣ ಚೆನ್ನಾಗಿದ್ಯಾ? ಭೂ ವಾತಾವರಣ ಚೆನ್ನಾಗಿಲ್ಲ, ವಾಯು ಮಾಲಿನ್ಯ, ಜಲಮಾಲಿನ್ಯ, ಆ ಹಾಗೆ ಅಗ್ನಿ ಮಾಲಿನ್ಯ ಕೂಡ ಆದ್ರೂ ಆಯ್ತು, ಹೇಳಲಿಕ್ಕೆ ಬರೋದಿಲ್ಲ. ದೆಗೆ ಉಂಟಾದ್ರೆ ಅದು ಅಗ್ನಿ ಮಾಲಿನ್ಯನೇ.
ಹಾ ಸೆಕೆ ಹೆಚ್ಚಾದ್ರೆ ಅಗ್ನಿ ಮಾಲಿನ್ಯನೇ, ಆ ವಿಷಯಗಳ ಮಾಲಿನ್ಯ, ಜೀವನದ ಬದುಕಿನ ಮಾಲಿನ್ಯ, ಆರೋಗ್ಯದಲ್ಲೂ ಮೊದಲೇ ಮಾಲಿನ್ಯ. ಈ ರೀತಿಯಾದಂಥ ಸ್ಥಿತಿಗತಿಗಳಾದ್ರೆ ಹೇಗೆ ಜೀವಗಳು ಬದುಕ್ತಾವೆ ಭೂಮಿ ಮೇಲೆ? ಪಾಪಕರ್ಮಗಳು ಹೆಚ್ಚಾಗ್ತಾವೆ, ಪಾಪ ಎಂಬತಕ್ಕಂಥದ್ದು ಹೆಚ್ಚಾಗುತ್ತೆ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಎಲ್ಲರೂ ಕೂಡ ನಕಾರಾತ್ಮಕತೆಗೆ ಹೋದ್ರೆ ಅದಕ್ಕೆ ಕಲಿಯುಗದಲ್ಲಿ ಅಂತ್ಯ ಎಂಬತಕ್ಕಂಥದ್ದು ಬರುತ್ತೆ ಅನ್ನೋದು ಇದಕ್ಕೆ ಎಷ್ಟು ಪಾತ್ರ ಇದೆ. ಹಾಗಾದ್ರೆ ಸೂಕ್ಷ್ಮ ಲೋಕದ ನಕಾರಾತ್ಮಕ ಶಕ್ತಿಗಳ ಸಾಕಾರಕ್ಕೆ ಕಾರ್ಯಾವಳಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾದಂಥ ಪಾತ್ರ ಇದೆ ಹ್ಯಾಕರ್ಸ್ನ? ಅವರೆಲ್ಲ ನರಕಕ್ಕೆ ಬೇಕು ಅಂತ ಉಪಾಯದಿಂದ ತಳ್ತಕ್ಕಂತಹ ರಾಕ್ಷಸ, ಗೊತ್ತಿಲ್ದಂಗೆ ಉಪಾಯದಲ್ಲಿ ಇದು ಮೀಟಾಯ್ ತಿನ್ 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 ಅಂತ ಹೇಳಿ ವಿಷ ತಿನ್ಸೋದು, ಉಪಾಯದಲ್ಲಿ ವಿಷ ತಿನ್ಸ್ಬೋದಂತ ಹಠ ಮಾಡಿ ಬೆಣ್ಣೆ ತಿನ್ಸಕ್ಕಾಗಲ್ಲಂತೆ. ಹಾ ನೀನ್ ಈ ರೀತಿಯಾಗಿ ಸರಿಯಾದ ರೀತಿಯಾಗಿ ಕಾರ್ಯವನ್ನು ಮಾಡ್ಕೊಂಡು ಹೋಗು ಎಂಬತಕ್ಕಂಥದ್ದನ್ನ ನೇರವಾಗಿ ಹೇಳಿದ್ರೆ ಯಾರು ಮಾಡ್ಕೊಂಡು ಹೋಗೋದಿಲ್ಲ. ಆ ನೋಡು ಇದು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಉತ್ತಮವಾಗಿ ಮಾತನಾಡಿ ಮಾತನಾಡಿ ಸಿಹಿಯನ್ನು ಕೊಟ್ಟರೆ, ವಿಷವನ್ನು ಕೊಟ್ಟರೆ ತಿಂತಾರೆ. ಹಾಗೆ ಹ್ಯಾಕರ್ಸ್ಗಳು ಕೂಡ ಅಷ್ಟೇ, ಅವರ ಮೈಂಡನ್ನ ರೀಡ್ ಮಾಡ್ತಕ್ಕಂಥದ್ದು, ಮೈಂಡಿಗೆ ಬೇರೆ ವಿಷಯಗಳನ್ನ ತುಂಬತಕ್ಕಂಥದ್ದು, ಕೆಟ್ಟ ಕೆಟ್ಟ ಕಾರ್ಯಗಳನ್ನ ಮಾಡಿಸ್ತಕ್ಕಂಥದ್ದು, ಹೊಡೆದಾಟ ಮಾಡಿಸ್ತಕ್ಕಂಥದ್ದು, ಯಾವುದು ಮನುಷ್ಯನ ಆತ್ಮವನ್ನ ಕಲುಷಿತಗೊಳಿಸುತ್ತೆ, ಆ ಆತ್ಮದ ಆವರಣವನ್ನ ನಷ್ಟಗೊಳಿಸ್ತಾ ಹೋಗುತ್ತೆ ಹಂತ ಹಂತವಾಗಿ ಅಂತ ವಿಷಯಗಳನ್ನ ಕೊಡ್ತಾ ಹೋಗ್ತಾರೆ. ಅವ್ರು ಮೊದಲೇ ನರಕದ ವಾಸಿಗಳಾಗೋಗ್ಬಿಟ್ಟಿರ್ತಾರೆ. ಯಾವಾಗ ಅನ್ಯ ಶಕ್ತಿಗಳಿಗೆ ದಾರಿ ಕೊಟ್ಟರು ಮತ್ತು ಒಂದು ಜೀವಗಳ ನಾಶಕ್ಕೆ ಕಾರಣ ಆಗ್ತಾರೆ ಪ್ರತ್ಯಕ್ಷ ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ ದೇಹದ ರೂಪದಲ್ಲಿ, ಪರೋಕ್ಷವಾಗಿ ಕಾರ್ಯವನ್ನು ಮಾಡುವ ರೂಪದಲ್ಲಿ ಕಾರಣ ಆಗ್ತಾರೆ. ಅವರು ಬದುಕಿದ್ದಂತೆ ರಾಕ್ಷಸರಿಗಿಂತ ಯಾವುದೇ ಕಡಿಮೆ ಇಲ್ಲ, ರಾಕ್ಷಸರೇ ಹೌದು. ಹಾಗಿದ್ಮೇಲೆ ಜೀವಗಳೆಲ್ಲವೂ ಕೂಡ ಒಂದು ಲೀಲೆ ಮಾತ್ರಕ್ಕೆ ಇಲ್ಲಿ ಹುಟ್ಟಿರೋದು. ಮನುಷ್ಯ ಜೀವನ ಹೇಗಿರುತ್ತೆ ಅಂತ ನೋಡ್ಲಿಕ್ಕೆ ಆತ್ಮಕ್ಕೆ ಈ ಪಂಚತತ್ವದ ದೇಹವನ್ನು ಧಾರಣೆ ಮಾಡ್ಕೊಂಡಿರೋದು. ಆ ಜೀವಾತ್ಮಕ್ಕೆ ಹಾನಿ ಆದ್ರೆ, ಕರ್ಮಗಳು ಕಲುಷಿತ ಆದ್ರೆ ಕಾಪಾಡೋರು ಯಾರು? ವಿಧಿ ನಿಯಮ. ಸಕಾರಾತ್ಮಕ ಮಾಡಿದ್ರೆ ಸಕಾರಾತ್ಮಕ ಫಲ, ನಕಾರಾತ್ಮಕ ಕಾರ್ಯಗಳನ್ನು ಮಾಡಿದ್ರೆ ನಕಾರಾತ್ಮಕ ಫಲ ಅಂತ. ಇವುಗಳು ಫೋರ್ಸ್ಫುಲಿ ಏನ್ ಮಾಡ್ತಾ ಇಲ್ಲ, ಉಪಾಯವಾಗಿ ಉಪಾಯವಾಗಿ ವಿಷಯವನ್ನು ಕೊಡೋದು ಅವ್ರಿಗೆ ಗೊತ್ತೇ ಇರೋದಿಲ್ಲ ಹಿಂದ್ಗಡೆ ಯಾರು ಕಾರ್ಯ ಮಾಡ್ತಾ ಇದ್ದಾರಂತ. ಆ ಆ ರೀತಿಯಾಗಿ ಮನುಷ್ಯನ ಒಂದು ಜೀವನವನ್ನ ಸಕಾರಾತ್ಮಕತೆಯನ್ನ ಕಿತ್ಕೊಳ್ತಕ್ಕಂಥದ್ದು ಮಹಾ ಅಪರಾಧ, ಪಾಪಲೋಕದಲ್ಲಿ ದೊಡ್ಡ ಕೃತ್ಯ ಅದು. ಹಾಗಾಗಿ ಆತ್ಮಗಳೇನಿರ್ತಾವೆ ಅವೆಲ್ಲ ನಕಾರಾತ್ಮಕ ಕಾರ್ಯಗಳನ್ನು ಮಾಡಿ ಹ್ಯಾಕಿಂಗ್ಗೆ ಒಳಪಟ್ಟು ನಕಾರಾತ್ಮಕ ಕಾರ್ಯಗಳನ್ನು ಮಾಡಿ ಪಾಪಕೃತ್ಯಗಳನ್ನ ಗೊತ್ತು ಗೊತ್ತಿಲ್ಲದೇನೆ ಮಾಡ್ತಾ ದುಷ್ಟ ಆತ್ಮಗಳ ಕೈಗೆ ಸಿಲುಕಿ ಅವುಗಳಲ್ಲಿ ಗುಲಾಮಗಿರಿ, ಅವುಗಳಲ್ಲಿ ಅವು ಹೊಡೆದ್ರೆ ಹೊಡ್ಸ್ಕೋಬೇಕು, ಬೈದ್ರೆ ಬೈಸ್ಕೋಬೇಕು, ತೊಂದರೆ ಕೊಟ್ರೆ ತೊಂದರೆ ಕೊಡ್ಸ್ಕೋಬೇಕು, ತಂತ್ರ ಮಂತ್ರ ಮಾಡಿ ಯಾರ್ದಾರ ದೇಹಕ್ಕೆ ಹಾಕಿದ್ರೆ ಅಲ್ಲೇ ಹೋಗ್ಬೇಕು, ಬುದ್ಧಿ ಬಂಧನವನ್ನು ಮಾಡಿದ್ರೆ ಬುದ್ಧಿ ಬಂಧನ ಆಗಿರುತ್ತೆ. ಯಾವ ರೀತಿ ಬಿಡುಗಡೆನೇ ಇಲ್ಲ ಆತ್ಮಗಳಿಗೆ. ಪಾಪಕರ್ಮಗಳನ್ನು ಮಾಡಿ ಅಕಾಲ ಮೃತ್ಯುವಿಗೆ ಏನಾದ್ರೂ ಪ್ರಾಪ್ತಿ ಆದ್ರೆ ಅವುಗಳಿಗೆ ಬಿಡುಗಡೆನೇ ಇಲ್ಲ.
ಹೀಗಿದ್ದಾಗ ಏನಾಗುತ್ತೆ? ಆತ್ಮದ ಸ್ಥಿತಿಗತಿ ಎಂಬತಕ್ಕಂಥದ್ದು ಹಾನಿಕಾರಕ ಸ್ಥಿತಿಗೆ ಹೋಗುತ್ತೆ. ಇದರಲ್ಲಿ ಪಾತ್ರ ಏನಾಯ್ತು? ಮನುಷ್ಯರು ಮನುಷ್ಯರಿಗೆ ಸಹಕಾರವನ್ನು ಕೊಟ್ಟು ಬದುಕಬೇಕು. ಇರೋದೇ ಎರಡು ಜಾತಿ, ಗಂಡು ಹೆಣ್ಣು. ಎಷ್ಟೇ ಜನ ಎಷ್ಟೇ ಕೋಟಿ ಇದ್ರೂ ಕೂಡ ಮನುಷ್ಯರಿಗಿಂತ ವಿರುದ್ಧವಾಗಿ ಯಾರು ನಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಸಾಕಾರ ಎನ್ನಂತ ಪಕ್ಷದಲ್ಲಿ ಒಂದು ಲೀಲೆ ಮಾತ್ರದಲ್ಲಿ ಮನುಷ್ಯನ ಜೀವನ ಪೂರ್ಣ ಆಗೋಗ್ಬಿಡುತ್ತೆ. ಏನ್ ಬದುಕು ನೂರು ವರ್ಷನೂ ಇರ್ತಾರೋ, ಯಾರೂ ತೊಂದರೆ ಕೊಡೋದು ಒಂದು ನೂರು ನೂರ ಇಪ್ಪತ್ತೈದು ವರ್ಷ ಇದ್ರೂ ಸತ್ತೇ ಹೋಗ್ತಾರೆ, ಇರೋದೇ ಇಲ್ಲ ಯಾರು. ಹಾಗಿದ್ಮೇಲೆ ಎಲ್ಲ ಜೀವರಾಶಿಗಳು ಸಹಕಾರವನ್ನು ಕೊಟ್ಕೊಂಡು ತಗೊಂಡು ಇದ್ದಿದ್ರೆ ಒಂದು ಲೀಲೆಯನ್ನು ಅನುಭವಿಸ್ಕೊಂಡು ಆತ್ಮಗಳು ತನ್ನ ಪ್ರಗತಿಯನ್ನು ತಾನು ಮಾಡ್ಕೊಂಡು ಹೋಗ್ತಾವೆ. ಇಲ್ದಿದ್ದಂಥ ಪಕ್ಷದಲ್ಲಿ ದೇಹ ದೇಹಗಳೇ ಬಾಧೆ, ದೇಹ ದೇಹಗಳಿಗೆ ಬಾಧೆ. ಹ ಈ ರೀತಿಯಾಗಿ ಒಂದು ಸೂಕ್ಷ್ಮ ಲೋಕದ ಕಾರ್ಯಾವಳಿಗಳು ಇರ್ತಾವೆ. ಜಾಗೃತರಾಗಿ ಯಾವುದೇ ರೀತಿಯಾದಂತಹ ಹಾನಿಕಾರಕ ವಿಷಯಗಳಿಗೆ ಒಳಪಡಬೇಡಿ. ಹ್ಯಾಕಿಂಗ್ ಮಾಡ್ತಕ್ಕಂಥದ್ದು, ಬೇಡದ ವಿಷಯಗಳನ್ನ ನಿಮ್ಮ ತಲೆಗೆ ತುಂಬತಕ್ಕಂಥದ್ದು, ನಿಮ್ಮ ಕಣ್ಣಿನ ದೃಷ್ಟಿಗೆ ತುಂಬತಕ್ಕಂಥದ್ದು, ಹೀಗೆ ದೊಡ್ಡವರು ಕೂತ್ಕೊಂಡು ಹೀಗೆ ಗೇಮ್ ಇಟ್ಕೊಂಡು ಹಿಂಗೆ ಆಟ ಆಡ್ತಾ ಕೂತ್ಕೊಳ್ಳೋದು, ಮಕ್ಕಳಿಗೆ ಕೊಡೋದು, ಇದು ಯಾವುದು ಹೋಗ್ಲಿಬೇಡಿ. ಗೇಮ್ಗಳು ಯಾವುದೇ ರೀತಿಯಲ್ಲಿದ್ರು ಕೂಡ ಅದು ಮನರಂಜನೆ ಅಲ್ಲ, ಅದು ನಿಮ್ಮ ಮಿದುಳನ್ನ ಹ್ಯಾಕ್ ಮಾಡ್ತಕ್ಕಂಥದ್ದು. ಹಾಗಾಗಿ ಅಂತ ಕ್ರೀಡೆ ಆಟಗಳಿಗೆ ಹೋಗ್ಬೇಡಿ. ಹಿಂದಿನ ಕಾಲದಲ್ಲೆಲ್ಲ ಏನು ಇದೇ ಇರ್ಲಿಲ್ಲ, ಎಲ್ಲ ಚೆನ್ನಾಗಿದ್ರು, ನೂರು ವರ್ಷ ಬದುಕಿದ್ರು. ಇದೇನಾಗ್ಬೇಕಾಗಿಲ್ಲ, ಒಂದು ಕೋಣೆಯಲ್ಲಿ ಕೂತ್ಕೊಳ್ಳೋದಲ್ಲ, ನಾಲ್ಕು ಜನರ ಜೊತೆ ಆರಾಮದಾಯಕವಾಗಿ ಕೂತ್ಕೊಂಡು ಮಾತುಕತೆ, ಒಳ್ಳೆ ಆಚರಣೆ ನಡೆನುಡಿಯನ್ನು ಮಾಡ್ಕೊಂಡ್ರು ಕೂಡ ಮನೋರಂಜನೆ ಸಿಗುತ್ತೆ. ಏಕೆಂದ್ರೆ ಇದರಲ್ಲಿ ಯಾವುದೇ ಹಾನಿಕಾರಕತೆ ಇಲ್ಲ ಅಂದ್ರೆ ಏನು ತೊಂದರೆ ಇಲ್ಲ. ಆದ್ರೆ ಹಾನಿ ಅವಶ್ಯವಾಗಿದೆ. ಮಿದುಳು ಎಷ್ಟು ಅಂತ ವೈಬ್ರೇಷನ್ ತಡೆಯುತ್ತೆ, ಎಷ್ಟು ಅಂತ ಕಿರಣಗಳನ್ನು ತಡೆಯುತ್ತೆ. ಬೆಳಗ್ಗೆ ಸಾಯಂಕಾಲ ಕೂತ್ಕೊಂಡು ಕೂತ್ಕೊಂಡು ಫೋನು ಹೀಗೆ ಅದು ಇದು ನೋಡ್ತಾ ಇದ್ರೆ, ಹ ಸಾ ಇದು ಪ್ರಾಕೃತಿಕವಾಗಿ ಬಂದಿರತಕ್ಕಂಥ ದೇಹ ಪ್ರಾಕೃತಿಕವಾಗಿಯೇ ಇದು ಬದುಕ್ಬೇಕು, ಬಾಳ್ಬೇಕು. ಇಲ್ಲದಿದ್ದಂಥ ಪಕ್ಷದಲ್ಲಿ ಆ ಕಿರಣಗಳೇನಿದ್ದಾವೆ, ಹಾನಿಕಾರಕ ಕಿರಣಗಳೇನಿದ್ದಾವೆ, ಅವು ಮಿದುಳನ್ನು ಹಾಳು ಮಾಡ್ತಾವೆ. ವಿಷಯಗಳು ಮಿದುಳನ್ನು ಕೂಡ ಹಾಳು ಮಾಡುತ್ತೆ, ಬದುಕನ್ನು ಕೂಡ ಹಾಳು ಮಾಡ್ತವೆ. ಹ್ಯಾಕರ್ಸ್ನ ಪಾತ್ರ ಹೇಗಿದೆ ಅಂದ್ರೆ, ನೇರವಾಗಿ ಗುಂಡಿಟ್ಟು ಸಾಯಿಸೋದಲ್ಲ, ನೀನ್ ಮುಂದೆ ಹೋಗು ಹೋಗು ನಾನು ನಿನ್ಗೆ ಹೂವು ಹಾಕ್ತೀನಿ ಹಾಕ್ತೀನಿ ಅಂತ ಹೇಳಿ ಗುಂಡನ್ನು ಹಾಕ್ತಕ್ಕಂಥದ್ದು ಕೆಲಸ ಇದು. ಅದರಿಂದಾಗಿ ಆ ಒಂದು ದೇಹಗಳ ವಿಷಯಗಳಲ್ಲಿ ನೀವು ದೂರವನ್ನ ಆ ಆ ಒಂದು ಅಳವಡಿಸ್ಕೊಂಡು ನಡೀತಕ್ಕಂಥ ಕಾರ್ಯವನ್ನ ನೀವು ಮಾಡಿ. ಇಲ್ಲದಿದ್ದಂಥ ಪಕ್ಷದಲ್ಲಿ ಅಂತಹ ವಿಷಯಗಳು ನಿಮ್ಗೆ ಹಾನಿಕಾರಕತೆಯನ್ನ ಬಿಟ್ಟರೆ ಬೇರೆ ಏನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ನರಕ ದರ್ಶನ ಎಂಬತಕ್ಕಂಥದ್ದು ಅದಕ್ಕೆ ಒಳಗಾದ್ರೆ ನರಕ ದರ್ಶನ ಎಂಬತಕ್ಕಂಥದ್ದು ಅವಶ್ಯವಾಗಿ ಸಿಗುತ್ತೆ. ಅದು ಬೇಡ ಅಂದ್ರೆ ಅಂತಹ ಯಾವುದೇ ವಿಷಯಗಳು ಕೂಡ ನೀವು ಒಳಪಡದಂತೆ ಧಾರ್ಮಿಕ ಆಚರಣೆಗಳನ್ನು ಮಾಡ್ತಾ, ಭಕ್ತಿ ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ, ಜಪತಪಗಳನ್ನು ಮಾಡ್ತಾ, ಕನಿಷ್ಠ ಒಳ್ಳೆ ಆಚರಣೆಗಳನ್ನು ಜೀವನದಲ್ಲಿ ನಡೆಸ್ಕೊಳ್ತಾ ಹೋದಂಥ ಪಕ್ಷದಲ್ಲಿ ಇಂಥ ವಿಷಯಗಳಿಂದ ನೀವು ಅವಶ್ಯವಾಗಿ ತನ್ನನ್ನು ತಾನು ರಕ್ಷಣೆ ಮಾಡ್ಕೊಳ್ಬಹುದು. ಇದಿರ್ಲಿ, ಯಾರೇ ಈ ರೀತಿಯಾದಂಥ ಕಾರ್ಯಗಳನ್ನ ಮಾಡ್ತೀರಾ ಅವಶ್ಯವಾಗಿ ಕೈಬಿಡಿ. ನಿಮ್ಮ ಆತ್ಮದ ಕಲ್ಯಾಣಕ್ಕೆ ನೀವು ಕಾರ್ಯವನ್ನ ಮಾಡಿ. ಈ ರೀತಿಯ ಕಾರ್ಯವನ್ನ ಮಾಡೋದ್ರಿಂದ ಏನು ಸಂಪಾದನೆ ಇಲ್ಲ. ನೂರು ವರ್ಷ ನೂರ ಇಪ್ಪತ್ತೈದು ವರ್ಷ ಬದುಕ್ಬೋದು ಅಷ್ಟೇ. ಆ ಇದ್ದಂಥ ಪಕ್ಷದಲ್ಲೂ ಯಾರೇ ಸುಖವಾಗಿ ಬದುಕಿದ್ರು ಕೂಡ ಈ ದೇಹವನ್ನ ಬಿಟ್ಟು ಹೋಗ್ಲೇಬೇಕು. ಅದರಿಂದಾಗಿ ಆ ತರದ ಕಾರ್ಯವನ್ನ ಮಾಡ್ತಾ ಯಾವುದೇ ರೀತಿಯಾದಂಥ ಹಾನಿಕಾರಕ ಕಾರ್ಯಗಳನ್ನ ಇನ್ನೊಂದು ಜೀವಕ್ಕೆ, ಇನ್ನೊಂದು ಜೀವಗಳಿಗೆ, ಸಮಾಜಕ್ಕೆ ಕೊಡಬೇಡಿ, ನಡ್ಕೋಬೇಡಿ ಅಂತ ನಾನು ಈ ಮೂಲಕ ತಿಳಿಸ್ತಾ, ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂತ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ಕೂಡ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿಗಳು, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ವರ್ಗಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ. ದೇಹಕ್ಕೆ ಪ್ರತಿಗೆ ತಲೆ ಪ್ರತಿಗೆ ಪೌಡರ್ ಕೂಡ ಲಭ್ಯ. ದೇಹಕ್ಕೆ ಪ್ರತಿಗೆ ತಲೆ ಪ್ರತಿಗೆ. Phone number six three six four two zero five zero seven eight. ಹುಳ್ಕಲ್ ನೋವು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಔಷಧಿಯನ್ನು ಪಡೆಯಬಹುದು. ಹಾಗೆಯೇ ತಂತ್ರ ಮಂತ್ರ ಬಾಧೆಗಳಿಂದ ಹೊಟ್ಟೆಗೆ ಮದ್ದಾಕಿದ್ರೆ ಅದರ ನಿವಾರಣೆಗೂ ಕೂಡ ಔಷಧಿಯನ್ನು ಪಡೆಯಬಹುದು. ಬಾಲಗ್ರಹ ಸಮಸ್ಯೆ ಮಕ್ಕಳಿಗೆ ಇದ್ದಂಥ ಪಕ್ಷದಲ್ಲಿ ಅಂತ ಸಮಸ್ಯೆ ನಿವಾರಣೆಗೆ ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲಗ್ರಹ ಸಮಸ್ಯೆ ನಿವಾರಣೆಗೆ ಔಷಧಿಯನ್ನು ಕೂಡ ಪಡಿಬಹುದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಬಹುದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆಗಳ ಮೂಲಕ ನಿಮ್ಮ ಸಮಸ್ಯೆಗಳನ್ನ ಕೇಳಿ ಪರಿಹಾರ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತು ದೋಷಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೆನ್ಪಿಡಿ, ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಆ ಈ ವಿಷಯಗಳನ್ನ ತಿಳಿದು ನಿಮ್ಮ ಸಮಸ್ಯೆಗಳು ನೀವು ಅಲ್ಲೇ ಕೂತ್ಕೊಂಡು ಕೇಳ್ಕೊಂಡ್ರು ಕೂಡ ಪರಿಶೀಲನೆಯನ್ನು ಮಾಡಿದ ನಂತರದಲ್ಲಿ ಪರಿಹಾರಕ್ಕೆ ದಾರಿ ಇದೆ. ಭಗವಂತನಲ್ಲಿ ಸಮರ್ಪಿತರಾಗಿ ನಿಮ್ಮಲ್ಲಿ ಧರ್ಮ ಎಂಬತಕ್ಕಂಥದ್ದಿದ್ರೆ ಅವಶ್ಯವಾಗಿ ಮಾರ್ಗ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ.